ಪಾರ್ವತಿ ಶಿವ ಹರ ಹರ ಮಹಾದೇವ. ನಮ್ಮನ್ನು ಹಾಡೆದವಳು, ಹಡೆದ ಜೋಕೆ ಮಾಡಿದವಳು ತಾಯಿ ಅಲ್ಲವೇ, ನಮ್ಮ ತಾಯಿ ಅಲ್ಲವೇ. ನಮ್ಮನ್ನು ಹಾಡೆದವಳು, ಹಡೆದ ಜೋಕೆ ಮಾಡಿದವಳು ತಾಯಿ ಅಲ್ಲವೇ, ನಮ್ಮ ತಾಯಿ ಅಲ್ಲವೇ. ನವಮಾಸ ಗರ್ಭದಿ ಹೊತ್ತು ನಾನಾ ಕಷ್ಟಗಳಲ್ಲಿ ಹತ್ತು ಸಾವನೋ ಸಹಿಸಿದವಳು ತಾಯಿ ಅಲ್ಲವೇ, ನಮ್ಮ ತಾಯಿ ಅಲ್ಲವೇ. ನಮ್ಮನ್ನು ಹಾಡೆದವಳು, ಹಡೆದ ಜೋಕೆ ಮಾಡಿದವಳು ತಾಯಿ ಅಲ್ಲವೇ, ನಮ್ಮ ತಾಯಿ ಅಲ್ಲವೇ. ರನ್ನ ಜೋ ಚಿನ್ನ ಜೋ ಚನ್ನ ಜೋ ಜೋ ಎಂದು, ರನ್ನ ಜೋ ಚಿನ್ನ ಜೋ ಚನ್ನ ಜೋ ಜೋ ಎಂದು, ಪುಣ್ಯರವಿ ನೀನೇ ಎಂದು ಜೋಗುಳ ಹಾಡಿದವಳು ತಾಯಿ ಅಲ್ಲವೇ, ನಮ್ಮ ತಾಯಿ ಅಲ್ಲವೇ. ನಮ್ಮನ್ನು ಹಾಡೆದವಳು, ಹಡೆದ ಜೋಕೆ ಮಾಡಿದವಳು ತಾಯಿ ಅಲ್ಲವೇ, ನಮ್ಮ ತಾಯಿ ಅಲ್ಲವೇ. ನನ್ನ ಕಂದ ಬೆಳೆಯಲೆಂದು ಪೂರ್ಣಚಂದ್ರನಾಗಲೆಂದು, ನನ್ನ ಕಂದ ಬೆಳೆಯಲೆಂದು ಪೂರ್ಣಚಂದ್ರನಾಗಲೆಂದು ನನ್ನಿಂದ ನಲಿವಿದವಳು ತಾಯಿ ಅಲ್ಲವೇ, ನಮ್ಮ ತಾಯಿ ಅಲ್ಲವೇ. ನಮ್ಮನ್ನು ಹಾಡೆದವಳು, ಹಡೆದ ಜೋಕೆ ಮಾಡಿದವಳು ತಾಯಿ ಅಲ್ಲವೇ, ನಮ್ಮ ತಾಯಿ ಅಲ್ಲವೇ. ಆಡುವಾಗ ಓಡುವಾಗ ಮಲಗಿ ನಿದ್ರೆ ಮಾಡುವಾಗ, ಆಡುವಾಗ ಓಡುವಾಗ ಮಲಗಿ ನಿದ್ರೆ ಮಾಡುವಾಗ ನೋಡಿ ಕಾಪಾಡಿದವಳು ತಾಯಿ ಅಲ್ಲವೇ, ನಮ್ಮ ತಾಯಿ ಅಲ್ಲವೇ. ನಮ್ಮನ್ನು ಹಾಡೆದವಳು, ಹಡೆದ ಜೋಕೆ ಮಾಡಿದವಳು ತಾಯಿ ಅಲ್ಲವೇ, ನಮ್ಮ ತಾಯಿ ಅಲ್ಲವೇ.
ಆಡುವಾಗ ಓಡುವಾಗ ಮಲಗಿ ನಿದ್ರೆ ಮಾಡುವಾಗ, ಆಡುವಾಗ ಓಡುವಾಗ ಮಲಗಿ ನಿದ್ರೆ ಮಾಡುವಾಗ ನೋಡಿ ಕಾಪಾಡವಳು ತಾಯಿಯಲ್ಲವೇ, ನೋಡಿ ಕಾಪಾಡಿದವಳು ತಾಯಿಯಲ್ಲವೇ. ನಮ್ಮನ್ನು ಹಡೆದವಳು ಹಡೆದ ಜೋಕೆ ಮಾಡಿದವಳು ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ. ಕಾಡಿ ಕಾಡಿ ಬೇಡುವಾಗ ಬೇಡಿದ ಮೃತ ನೀಡುವವಳು, ಕಾಡಿ ಕಾಡಿ ಬೇಡುವಾಗ ಬೇಡಿದ ಮೃತ ನೀಡಿದವಳು ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ. ನಮ್ಮನ್ನು ಹಡೆದವಳು ಹಡೆದ ಜೋಕೆ ಮಾಡಿದವಳು ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ. ವಿದ್ಯೆಯನ್ನು ಕಲಿಯಲಿ ಎಂದು ಬುದ್ಧಿವಂತನಾಗಲೆಂದು, ವಿದ್ಯೆಯನ್ನು ಕಲಿಯಲೆಂದು ಬುದ್ಧಿವಂತನಾಗಲೆಂದು ಶುದ್ಧ ಪ್ರೀತಿ ಮಾಡಿದವಳು ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ. ನಮ್ಮನ್ನು ಹಡೆದವಳು ಹಡೆದ ಜೋಕೆ ಮಾಡಿದವಳು ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ. ನರರು ಸುರರು ದಾನವರೆಗೆ ಚರಾಚರ ಪ್ರಾಣಿಗಳಿಗೆ, ನರರು ಸುರರು ದಾನವರೆಗೆ ಚರಾಚರ ಪ್ರಾಣಿಗಳಿಗೆ ಜನ್ಮದಾತೆಯಾದವಳು ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ. ನಮ್ಮನ್ನು ಹಡೆದವಳು ಹಡೆದ ಜೋಕೆ ಮಾಡಿದವಳು ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ. ಮಹಾತ್ಮನಿರಲಿ ಮಂಕನಿರಲಿ ಮಹಾವೀರನಾಗಿರಲಿ, ಮಹಾತ್ಮನಿರಲಿ ಮಂಕನಿರಲಿ ಮಹಾತ್ಮನಿರಲಿ ಮಂಕನಿರಲಿ ಮಹಾವೀರನಾಗಿರಲಿ, ಅಹೋರಾತ್ರಿಯಾಡಿಸಿದವಳು ತಾಯಿಯಲ್ಲವೇ. ನಮ್ಮನ್ನು ಹಡೆದವಳು ಹಡೆದ ಜೋಕೆ ಮಾಡಿದವಳು ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ.
ಪರಮದಯ ಮೂರ್ತಿಯೆಂದು ಮೂರು ಲೋಕ ದೇವರೆಂದು, ಪರಮದಯ ಮೂರ್ತಿಯೆಂದು ಮೂರು ಲೋಕ ದೇವರೆಂದು, ಸಾರವೇದ ಶಾಸ್ತ್ರ ಪ್ರಮಾಣ ತಾಯಿ ಅಲ್ಲವೇ ನಮ್ಮ ತಾಯಿ ಅಲ್ಲವೇ. ನಮ್ಮನ್ನು ಹಾಡೆದವಳು ಹಡೆದ ಜೋಕೆ ಮಾಡಿದವಳು ತಾಯಿ ಅಲ್ಲವೇ ನಮ್ಮ ತಾಯಿ ಅಲ್ಲವೇ, ತಾಯಿ ಅಲ್ಲವೇ. ಪ್ರಕೃತಿ ಮಾತೆಗೆ ಶರಣವಾಗಿ. ಇರಿವು 84 ಲಕ್ಷ ಜೀವರಾಶಿಗೆ ಜನ್ಮ ಕೊಟ್ಟ ಮಾತೆ ಶರಣವಾನೆ.